ಯಡಿಯೂರಪ್ಪ ಏನೇ ಹೇಳಲಿ, ಅವರು ಮಾಡಿದ್ದು ಸರಿಯಲ್ಲ ಅಂತ ಬೆಂಗಳೂರಲ್ಲಿ ಕೈ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಕಾಂಗ್ರೆಸ್ ಸಂಸದೀಯ ನಾಯಕ, ಲೋಕಸಭೆಯಲ್ಲಿ ಕಾಂಗ್ರೆಸ್ ನಾಯಕ. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ನಿವಾಸದಲ್ಲಿ ಮೀಟಿಂಗ್ ಇತ್ತು. ಆಗ ಪ್ರಧಾನಿ ಜೊತೆ ಆಪರೇಷನ್ ಕಮಲದ ಬಗ್ಗೆ ಮಾತನಾಡಿದೆ. ಪ್ರಧಾನಿಗಳು ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅಂತ ಕೇಳಿದ್ರು. ಆಗ ನಾನು ಹೇಳಿದೆ, ನಿಮ್ಮವರು ಸರ್ಕಾರ ಬೀಳ್ಸಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಪ್ರಧಾನಿಗೆ ಹೇಳಿದೆ. ಅದರಲ್ಲಿ ನಿಮ್ಮವರು ಯಶಸ್ವಿ ಆಗೋದಿಲ್ಲ ಅಂತ ಕೂಡ ನಾನು ಪ್ರಧಾನಿಗೆ ಹೇಳಿದೆ ಅಂತ ಕಾಂಗ್ರೆಸ್ ಸಂಸದೀಯ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನನಗೆ ಪ್ರೈಮ್ ಮಿನಿಸ್ಟರ್ ಮನೆಯಲ್ಲಿ ಒಂದು ಮೀಟಿಂಗ್ ಇತ್ತು. ಆ ಮೀಟಿಂಗ್ನಲ್ಲಿ ಸುಮ್ಮನೆ ಕೂತಾಗ ಲೌಕಿಕವಾಗಿ ಮಾತಾಡಾಗ ಅವರು ಹೇಳಿದ್ರು, ಕರ್ನಾಟಕದಲ್ಲಿ ಏನು ನಡೆದಿದೆ ಅಂತ ಹೇಳಿ ನನಗೆ ಕೇಳಿದ್ರು. ನಾನು ಹೇಳಿದೆ, ಕರ್ನಾಟಕದಲ್ಲಿ ನೀವು ಅಲ್ಲಿನ ಸರ್ಕಾರ ಕೆಡತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಿ, ಅದರಲ್ಲಿ ಯಶಸ್ಸು ಆಗೋದಿಲ್ಲ. ಇಲ್ಲಿಲ್ಲ, ನಮ್ಮ MLAಗಳಿಗೆ ಅಲ್ಲಿನ ಸಮ್ಮಿಶ್ರ ಸರ್ಕಾರದವರು ತೆಗೆದುಕೊಳ್ಬೇಕು ಅಂತ ಹೇಳಿ ಪ್ರಯತ್ನ ನಡೆದಿದ್ದಾರೆ, ಅದಕ್ಕೆ ನಮ್ಮ ಜನ ಇಲ್ಲಿದ್ದಾರೆ ಅಂತ. ನಾನು ಹೇಳಿದೆ, ನಿಮ್ಮ ಜನ ಗಟ್ಟಿ ಇದ್ರೆ ಗುರುಗ್ರಾಮದಲ್ಲಿ ಯಾಕೆ ಇರಬೇಕಾಗಿತ್ತು? ಅದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಇದು ನಾವು ಮಾಡಕ್ ಹೋಗಬಾರ್ದು. ಮತ್ತು ಯಾವಾಗಲೂ ಕೂಡ ಅದು ಯಾರೇ ಇರಲಿ, ಪಕ್ಷಾತೀತವಾಗಿ ನಾ ಹೇಳೋದೇನೆಂದರೆ, ಪ್ರಜಾಪ್ರಭುತ್ವಗಳನ್ನು ಉಳಿಬೇಕು ಮತ್ತು ಕಾನೂನುಬದ್ಧವಾಗಿ ಚುನಾಯಿತ ಸದಸ್ಯರು ಒಂದಾಗಿ ಅವರಿಗೆ ಅಂದರೆ ಒಂದಾಗಿದ್ದರೆ ಸರ್ಕಾರ ಸುಭದ್ರವಾಗಿರ್ತದೆ, ದೇಶನೂ ಸುಭದ್ರವಾಗಿರ್ತದೆ. ಈಗ.